ಅದ್ದೂರಿಯಾಗಿ ಜರುಗಿದ ಮಹಾಶಿವರಾತ್ರಿ ಕಾರ್ಯಕ್ರಮ. ವಿಜಯಪುರ ಜಿಲ್ಲೆಯ ಬಸವನಬಾಗೇವಾಡಿ ಪಟ್ಟಣದ ತೆಲಗಿ ರಸ್ತೆಯ 220 ವಿದ್ಯುತ್ ವಿತರಣಾ ಕೇಂದ್ರದ ಎದುರಿನ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಹಮ್ಮಿಕೊಂಡ ಜಾತ್ರಾ ಮಹೋತ್ಸವದ ಧರ್ಮಸಭೆಯಲ್ಲಿ ಶ್ರೀ ಸಿದ್ದಲಿಂಗ ಮಹಾಸ್ವಾಮೀಜಿ ಆಶೀರ್ವಚನ ನೀಡಿದರು. ಮಾತನಾಡಿದ ಅವರು, ಪ್ರತಿಯೊಬ್ಬರೂ ಹೃದಯದಲ್ಲಿ ಭಕ್ತಿಭಾವವನ್ನು ಮೈಗೂಡಿಸಿಕೊಂಡಿರಬೇಕು. ಯಾವುದು ನಮ್ಮದಲ್ಲವೋ ಅದಕ್ಕೆ ಆ ಯಾವುದರ ಮೇಲೂ ಅತಿಯಾದ ಅವಲಂಬನೆ, ಇದರಿಂದ ಜೀವನದಲ್ಲಿ ಸುಖಕ್ಕಿಂತ ದುಃಖವೇ ಇರಬಾರದು. ಹೆಚ್ಚು ಕಾಯಕದಿಂದ ಜೀವನದಲ್ಲಿ ನೆಮ್ಮದಿ, ಸುಖಶಾಂತಿಯನ್ನು ಕಂಡುಕೊಳ್ಳಬಹುದು ಎಂದರು. ಇದೇ ಸಮಯದಲ್ಲಿ ಸಂಗನಗೌಡ ಚಿಕ್ಕೊಂಡ, ರವಿಗೌಡ ಚಿಕ್ಕೊಂಡ, ನೀಲು ನಾಯಕ್, ಸಂಗಣ್ಣ ಹೂಗಾರ್, ಬಸವರಾಜ್ ಹಾರಿವಾಳ, ಎಚ್ಎಸ್ ಬಾರಿಕಾಯಿ, ಶಿವಾನಂದ್ ಈರಕಾರ್, ಮುತ್ಯ ಯಮನೂರಿ, ಬಿದರಕುಂದಿ ಮತ್ತು ಊರಿನ ಹಿರಿಯರು, ಭಕ್ತಾದಿಗಳು ಉಪಸ್ಥಿತರಿದ್ದರು.
ಬಸವನ ಬಾಗೇವಾಡಿಯಲ್ಲಿ ವಿಶೇಷವಾದಂತಹ ಒಂದು ಮಹಾಶಿವರಾತ್ರಿಯನ್ನು ನಾವು ಕಳೆದ ಹಲವಾರು ವರ್ಷಗಳಿಂದ ಈ ದೇವಸ್ಥಾನದ ಜಾತ್ರೆ ಮತ್ತು ವಿಶೇಷ ಕಾರ್ಯಕ್ರಮಗಳು ನಡೀತಾ ಬಂದಿದ್ದಾವೆ. ಇಲ್ಲಿ ನಡೀತಕ್ಕಂಥ ಕಾರ್ಯಕ್ರಮಗಳನ್ನು ಭಾಳ ವ್ಯವಸ್ಥಿತವಾಗಿ ನಡೀಬೇಕು, ಅದಕ್ಕೆ ತನ್ನದೇ ಆದಂತಹ ಮೆರುಗನ್ನು ತರಬೇಕು ಅನ್ನುವಂಥದ್ದನ್ನು ಈ ದೇವಸ್ಥಾನದ ಕಮಿಟಿ ಎಲ್ಲ ಸದಸ್ಯರು ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ನಿಜವಾಗ್ಲೂ ಕೂಡ ಇವತ್ತು ಈ ಸಮಯದಲ್ಲಿ ಜನಸಮೂಹ ಕಡಿಮೆ ಇರ್ಬೋದು, ಆದರೆ ಸಾಯಂಕಾಲ ಮತ್ತು ಮಧ್ಯಾಹ್ನ, ಬೆಳಗಿನ ಜಾವ ಈ ಮೂರು ಹೊತ್ತು ಇಲ್ಲೇನ ಜನ ಕಡಿಮೆ ಆಗಿಲ್ಲ. ಆದರೂ ಕೂಡ ಒಟ್ಟಾರೆಯಾಗಿ ಈ ದೇವಸ್ಥಾನದ ಜಾತ್ರೆ ಭಾಳ ಸುಂದರವಾಗಿ ನಡೀತಾ ಇದೆ. ಈ ಜಾತ್ರೆಯ ವ್ಯವಸ್ಥಿತವಾಗಿ ನಮ್ಮ ಎಲ್ಲ ಶ್ರೀಶೈಲ ಆಗಿರ್ಬೋದು, ನಮ್ಮ ಬಸ್ಸು ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ಭಾಳ ಅಚ್ಚುಕಟ್ಟಾಗಿ ಅವರೆಲ್ಲ ಬೆನ್ನೆಲುಬಾಗಿ ನಿಂತ್ಕೊಂಡು ಜಾತ್ರೆಯನ್ನು ಮಾಡ್ತಾರೆ. ಒಟ್ಟಾರೆಯಾಗಿ ಈ ವಿಶೇಷವಾದಂಥ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡ್ಕೊಳ್ತಾರೆ. ಮತ್ತು ಈ ಕಾರ್ಯಕ್ರಮಕ್ಕೆ ಪ್ರತಿ ವರ್ಷವೂ ಕೂಡ ತಪ್ಪಿಸೋದಿಲ್ಲ ನಮ್ಮ ಶಿವಾನಂದ ಪಾಟೀಲರು. ಅವರು ಮಧ್ಯಾಹ್ನದ, ಬೆಳಿಗ್ಗೆ, ಸಾಯಂಕಾಲ ಒಟ್ಟಾರೆ ಬಂದು ಅವರು ಈ ದೇವಸ್ಥಾನದ ದರ್ಶನವನ್ನು ಮಾಡ್ಕೊಂಡು ಹೋಗ್ತಾರೆ. ಆ ಕಾರಣಕ್ಕಾಗಿ ಒಟ್ಟಾರೆಯಾಗಿ ಈ ದೇವಸ್ಥಾನದ ವಿಚಾರಗಳಲ್ಲಿ ಭಾಳ ಉನ್ನತವಾದಂಥ ಕಾರ್ಯ ನಡೀತಾ ಇದ್ದಾವೆ. ಇನ್ನೂ ಹೆಚ್ಚಾಗಿ ನಡೀಲಿ ಅಂತ ಮಾತನ್ನು ಕೂಡ ಹೇಳಿ ನನ್ನ ಮಾತು ವಿರಾಮ ಕೊಡ್ತೇನೆ. ಜೈ ಬಸವೇಶ್ವರ.
ಮೂರ್ತಿ ಚಿಕ್ಕದಿದ್ರು ಇವರು ಕಾರ್ಯಕ್ರಮ ಭಾಳ ದೊಡ್ಡದು ಮಾಡ್ತಾರೆ. ಇವರು ಅದ್ಭುತ ಪ್ರಸಾದ ಮಾಡಿಸ್ತಾರ, ಕರಿಗಡು ಮಾಡಿಸ್ತಾರ, ಏನೇನೋ ನಾನಾ ಥರ ಮಾಡಿಸ್ತಾರ. ಜಾಗ ಆಟೋಕ್ಕಿದ್ದು ಚಿಂತಿಲ್ಲ, ಸಾಕಷ್ಟು ಮಂದಿಗೆ ಊಟ ಕೊಡ್ತಾರ. ಆ ಮಲ್ಲಯ್ಯ ಆಯುರ ಆರೋಗ್ಯ ಶ್ರೀ ಸಂಪತ್ತು ಕೊಳ್ಳಿ, ಹೆಚ್ಚು ಕಾಪಾಡಲಿ ಅಂತಂದು ಈಗ ವೇದಿಕೆ ಮೇಲೆ ಇದ್ದಂಥ ವಾರ್ಯಾಗೋ ಗುಗ್ಗಳನಾಥ್ಯಾಕೋ ಎದ್ದು ಅಮ್ಮಿ ನೋಡೋ ಮಲ್ಲಯ್ಯೋ, ಎದ್ದು ಅಮ್ಮಿ ನೋಡೋ ಮಲ್ಲಯ್ಯ ಬವರಮ್ಮ ಗುಡ್ಡ ಕಾರುತಿ ಬೆಳಿಗ್ಯಾಳು. ಈಗ ಬಸವಣ್ಣನು ಗುಡಿಯಾರ ಕಟ್ಟಿಸ್ಯಾರ, ಮುತ್ತಿನ ಮೂಲ್ಯಾರ ತಿರುವ್ಯಾರೋ, ಮುತ್ತಿನ ಮೂಲ್ಯಾರೋ ತಿರುವ್ಯಾರ ಬಾಗೋಡಿ ಮಾನ್ಯ ದುಡುವಂತ ರೈತರು. ಗುರವಿನ ಮಗನಾದ ಉರಿಯ ಕಿಚ್ಚವನಾದ, ಉರಿಯ ತಪ್ಪಿದ್ರ ಹೊಗಿನಾದೋ, ಉರಿಯ ತಪ್ಪಿದರೋ ಹೊಗಿನಾದ, ಗುರವಿನ ಕರುಣ ತಪ್ಪಿದುರ ಮರುಣಾದೋ.
ನಮ್ಮ ಬಸವನ ಬಾಗೇವಾಡಿ ಊರಲ್ಲಿ ಮಲ್ಲಯ್ಯನ ಗುಡಿ ಇದ್ದಿದ್ದಿಲ್ಲ, ಏನು ನಮ್ಮ ತಾಲೂಕಿನಾಗೆ ಇಲ್ಲ ಅಂತ ಅನಿಸ್ತದೆ. ನಾವು ಮಧ್ಯಾಹ್ನದಾಗ ಇಲ್ಲಿ ಕಡೆ ಒಂದು ಕಡೆ ಹೋದಾಗ ನೋಡ್ತಿದ್ದೇವೆ, ಇದು ಕಂಡಪಟ್ಟಿ ದುಮ್ಸನ್ ಜಾತ್ರೆ ನಡೆದಿತ್ತು, ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಎಲ್ಲ ಭಾಳ ಅಚ್ಚುಕಟ್ಟವಾಗಿ ಇಲ್ಲಿ ಒಂದು ಏನು ಟೀಮ್ ಅದ, ಭಾಳ ವ್ಯವಸ್ಥಿತವಾಗಿ ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀರಿ. ಅದಕ್ಕೆ ಆ ಭಕ್ತಿ ಅಂತಕ್ಕಂಥದ್ದು, ಭಕ್ತಿ ಅಂದ್ರೆ ಏನು? ಪ್ರೀತಿ ಮಾಡೋದು, ಮತ್ತೊಂದೇನಿಲ್ಲೇ ಇಲ್ಲ. ಯಾರು ಹೆಚ್ಚು ಪ್ರೀತಿಯನ್ನು ಮಾಡ್ತಾರ ಅವ್ರಿಗೆ ಭಕ್ತಿ ಬಂದೇ ಬರ್ತೈತಿ. ಅಂಥ ಒಂದು ಕಾಯಕದಲ್ಲಿ, ಅಂಥ ಒಂದು ದಾರಿಯಲ್ಲಿ ನಾವು ನೀವು ಸಾಗೋಣ ಅಂತ ಹೇಳಿ, ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿ ನಿನ್ನವಳಲ್ಲ, ನಿನ್ನೊಡವೆ ಎಂಬುದು ಜ್ಞಾನರತ್ನ. ಅಂತಪ್ಪ ಜ್ಞಾನರತ್ನವ ಕೆಡಗೊಡನೆ ನೀನು ಅಲಂಕರಿಸಿದೆಯಾದಡೆ ನಿನಗಿಂತ ಈ ಭೂಲೋಕದಲ್ಲಿ ಸಿರುವಂತರಿಲ್ಲ ಕಾಣ ಎಲೆ ಮನುಜ ಅಂತ ಹೇಳಿ ಅಲ್ಲಂ ಪ್ರಭುಗಳು ಹೇಳ್ತಾರೆ. ನಿಮಗೆಲ್ಲ ಗೊತ್ತದ, ಭೂಮಿ ನಿಮ್ದನ ಅಲ್ಲ. ಒಂದು 5-10 ಎಕರೆ ನಾವು ತಹಸೀಲ್ದಾರ್ ಆಫೀಸ್ನಾಗ ಹೋಗಿ.
ಶಿವಶಂಭೋಲಿಂಗ ನಿಮಗೇನಂದಿಲ್ಲ ಬಾರೋ. ಶಿವಶಂಭೋಲಿಂಗ ನಿಮಗೇನಂದಿಲ್ಲ ಬಾರೋ. ಆ ಸಲ್ಲಿಗೆ ಸಲ್ಲಿಗೆ ಮೆಲ್ಲಾಕ ನಡೆದ ತಾಯಿಯವ್ವ ಜಾತ್ರೆ. ಏ ನಡದಕ್ಕೆ ಗುಡದಾಗದಳ ಹೆಚ್ಚಿನಕ್ಕೆ, ಏ ಮೇಲ ನಡೆದಕ್ಕೆ ಕೊಡದಾಗದಳ ಹೆಚ್ಚಿನಕ್ಕೆ. ಆ ಹೆಚ್ಚಿನ ದೇವರ ಗಚ್ಚಿನ ಗುಡಿಯ, ಹೆಚ್ಚಿನ ದೇವರ ಗಚ್ಚಿನ ಗುಡಿಯ.